Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ KSET 2025ರ ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಇವತ್ತಿನ ಕ್ಲಾಸಲ್ಲಿ ಏನು ನಾವು MCQ ಸೀರೀಸ್ನ ನಾವೇನು ಆರಂಭ ಮಾಡಿದ್ವಿ, ಸೊ ಆ MCQ ಸೀರೀಸ್ನ ಕಂಟಿನ್ಯೂಯೇಷನ್ ವಿಡಿಯೋ ಇದಾಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ನಿಮಗೇನು ಎಕ್ಸಾಮ್ ನವೆಂಬರ್ 2ನೇ ತಾರೀಕಿಗೆ ಏನು ಎಕ್ಸಾಮ್ ಇದೆ, ಸೊ ಆ ಒಂದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಈ ಒಂದು ಕಮ್ಯುನಿಕೇಶನ್ ಎನ್ನುವಂತಹ ಘಟಕದಿಂದ ಯೂನಿಟ್ನಿಂದ ಏನೆಲ್ಲ ಇಂಪಾರ್ಟೆಂಟ್ ಪ್ರಶ್ನೋತ್ತರಗಳನ್ನು ಕೇಳುವಂತಹ ಸಾಧ್ಯತೆ ಇದೆ, ಅಂತಹ MCQಗಳನ್ನು ಈ ವಿಡಿಯೋದಲ್ಲಿ ನಿಮಗೋಸ್ಕರ ಡಿಸ್ಕಷನ್ ಮಾಡಿಸುವಂತಹ ಪ್ರಯತ್ನ ಮಾಡ್ತೇವೆ. So that you feel very confident on the topic of paper 1. So let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು KSET ಹಾಗೂ NTA UGC NETನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ aspirants. Okay aspirants, I hope ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ ಅಥವಾ ವ್ಯೂವರ್ಸ್ ಇದ್ದೀರಾ ನಿಮಗೆಲ್ಲ ಗೊತ್ತಾಗಿರುತ್ತೆ ಆಲ್ರೆಡಿ ನೋಟಿಫಿಕೇಶನ್ ಆಗಿದೆ, KSET 2025ರ ನೋಟಿಫಿಕೇಶನ್. ಸೊ ಇದೇ ತಿಂಗಳ ಆಗಸ್ಟ್ 22ನೇ ತಾರೀಕಿನಿಂದ ನೀವು ಅರ್ಜಿಯನ್ನ ಸಲ್ಲಿಸಬಹುದು KEA ವೆಬ್ಸೈಟ್ನಿಂದ. ಹಾಗೆ ಬಹಳ ಮುಖ್ಯವಾಗಿ ಎಕ್ಸಾಮ್ ದಿನಾಂಕ ಯಾವಾಗಿದೆ, ನವೆಂಬರ್ 2ನೇ ತಾರೀಕು. ಸೊ ಹಾಗಾಗಿ ಈ ಒಂದು ಬಹು ನಿರೀಕ್ಷಿತ ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಏನು ನಾವು MCQ ಸೀರೀಸ್ನ ನಾವೇನು ಆರಂಭ ಮಾಡಿದ್ವಿ, ಸೊ ಅದರಲ್ಲಿ ಇದು 6ನೇ ಭಾಗದ ವಿಡಿಯೋ ಆಗಿರುತ್ತೆ. ಸೊ ಯಾರು ಇನ್ನೂ ಆ 5 ಪಾರ್ಟ್ಸ್ಗಳನ್ನ ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೋಸ್ಕರ ಲಿಂಕ್ ಅನ್ನ ಕೊಟ್ಟಿರ್ತೇವೆ, KSET MCQ series link ಅಂತ ಹೇಳಿ. ಸೊ ಕ್ಲಿಕ್ ಮಾಡಿಕೊಂಡು ನೀಟಾಗಿ ಆ 1ರಿಂದ 5ನೇ ವಿಡಿಯೋಗಳನ್ನು ನೋಡ್ಕೊಳ್ಳಿ ಈ ವಿಡಿಯೋ ನೋಡಿ ಆದ್ಮೇಲೆ. ಸೊ ಸದ್ಯಕ್ಕೆ ಇವತ್ತಿನ ಒಂದು ಸೀರೀಸ್ನ ಕಂಟಿನ್ಯೂವೇಷನ್ ಮಾಡೋಣ. ಓಕೆ ಆಸ್ಪಿರೆಂಟ್ಸ್, ಸೊ ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆ ನೋಡಿ, ಇಂಗ್ಲಿಷ್ ಹಾಗೂ ಕನ್ನಡ ಎರಡು ಭಾಷೆಯಲ್ಲಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಸೊ that ಎಲ್ಲ ಭಾಷೆಯ ಎಲ್ಲ ಮೀಡಿಯಂನ ವಿದ್ಯಾರ್ಥಿಗಳಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆ, ಅರಿಸ್ಟಾಟಲ್ ಅವರ ಮನವೊಲಿಸುವ ಸಂವಹನ ಮಾದರಿಯಲ್ಲಿ ಈಥೋಸ್ ಏನನ್ನು ಸೂಚಿಸುತ್ತದೆ? ತುಂಬಾ ಇಂಪಾರ್ಟೆಂಟ್ ಕ್ವಶನ್ ನೋಡಿ. What does ethos refers in Aristotle's model of persuasive communication ಅಂತ ಹೇಳಿ. ಸೊ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ ನೋಡಿ, ಇದ್ರ ಬಗ್ಗೆ ಈ 2024ರ KSET exam ಅಲ್ಲಿ ಡೈರೆಕ್ಟ್ ಪ್ರಶ್ನೆ ಬಂದಿದೆ. ಏನು ಅರಿಸ್ಟಾಟಲ್ ಅವರೇನು ಇದ್ರು, ಸೊ ಅವ್ರೇನ್ ಮಾಡ್ತಾರೆ, ಕಮ್ಯುನಿಕೇಶನ್ ನ ಕೆಲವೊಂದು ಮಾಡೆಲ್ಗಳನ್ನ ಪರಿಚಯ ಮಾಡಿ ಕೊಡ್ತಾರೆ. ಸೊ ಇಲ್ಲಿ ಪ್ರಶ್ನೆ ಏನ್ ಬಂದಿದೆ ಅಂತ ಹೇಳಿ ನೋಡೋದಾದ್ರೆ, ಅವ್ರು ಏನು ಮಾದರಿಯನ್ನ ಏನ್ ಕೊಟ್ಟಿದ್ರಲ್ವಾ ಯಾರು, ಅರಿಸ್ಟಾಟಲ್ ಅವರು, ಎಸ್. ಸೊ ಅದರಲ್ಲಿ ಈಥೋಸ್ ಎನ್ನುವಂತ ಕಾನ್ಸೆಪ್ಟ್ ಅನ್ನು ಅವ್ರು ಕೊಡ್ತಾರೆ. ಈಥೋಸ್ ಏನು, ಈಥೋಸ್ ಎನ್ನುವಂತ ಕಾನ್ಸೆಪ್ಟ್ ನ ಕೊಡ್ತಾರೆ. ಮೂರು ಟೋಟಲಿ 3 ಎಲಿಮೆಂಟ್ಸ್ ಅಂತ ನಾವೇ ಹೇಳ್ತೀವಿ ಇದನ್ನ. ಎಲಿಮೆಂಟ್ಸ್ ಅಂತಂದ್ರೇನು, ಈ ಒಂದು ಮೂಲಭೂತ ಅಂಶಗಳು. ಸೊ ನೋಡ್ತಾ ಇರ್ಬೋದು ಈ ಒಂದು ಅರಿಸ್ಟಾಟಲ್ ಅವರ ಮೂರು ಮೂಲಭೂತ ಅಂಶಗಳು, ಕೀ 3 ಎಲಿಮೆಂಟ್ಸ್ ಅಂತ ನಾವು ಕರಿಬಹುದು ಇದನ್ನ. ಸೊ ಹಾಗಾದ್ರೆ ಯಾವ್ಯಾವ, ಹಾಗಾದ್ರೆ ಈಥೋಸ್, ಪ್ಯಾಥೋಸ್ ಮತ್ತು ಲಾಗೋಸ್. ಸೊ ಹಾಗಾದ್ರೆ ಇಲ್ಲಿ ಪ್ರಶ್ನೆ ಏನ್ ಬಂದಿದೆ ಅಂತೇಳಿ ನೋಡೋದಾದ್ರೆ, ಈಥೋಸ್ ಅಂತಂದ್ರೆ ಏನು ಅಂತ ಕೇಳಿದ್ದೇವೆ, ಏನನ್ನು ಸೂಚಿಸುತ್ತದೆ? 4 ಆಪ್ಷನ್ಸ್ ಇದೆ.
ಸೊ ಇಲ್ಲಿ ಓದ್ಕೊಳ್ಳಿ ನಾಲ್ಕು ಆಪ್ಷನ್ನ, ಬಟ್ ಇಲ್ಲಿ ಸರಿಯಾಗಿರುವಂತಹ ಆಪ್ಷನ್ ನಿಮಗೆ ತಿಳಿಸೋದಾದ್ರೆ ಈ ಒಂದು ಈಥೋಸ್ ಅಂತಂದ್ರೆ credibility and authority of the speaker, ಭಾಷಣಕಾರನ ವಿಶ್ವಾಸಾರ್ಹತೆ ಮತ್ತು ಅಧಿಕಾರ. ಸೊ ನೋಡ್ತಾ ಇರ್ಬೋದು, ಈಥೋಸ್ ಅಂತಂದ್ರೇನು? Credibility or trustworthiness of the speaker. So ಇದನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು ನಾವು ಹಾಗಾದ್ರೆ? ಫಸ್ಟ್ ಆಫ್ ಆಲ್ ಅರಿಸ್ಟಾಟಲ್ ಅವ್ರು ಏನ್ ಹೇಳಕ್ ಬಯಸ್ತಾ ಇದಾರೆ ಇಲ್ಲಿ? ಅದಕ್ಕಿಂತ ಮುಂಚೆ ಈ ಒಂದು ಕಮ್ಯುನಿಕೇಶನ್ ಮಾಡೆಲ್ ಅಂತಂದ್ರೆ ಏನು ನೋಡಿ ಆಸ್ಪಿರೆಂಟ್ಸ್. ಕಮ್ಯುನಿಕೇಶನ್ ನ ಮಾಡೆಲ್ ಮೇಲೆ, ಕಮ್ಯುನಿಕೇಶನ್ ನ ಮಾಡೆಲ್ ಇದೆ ಅಲ್ವಾ, ಅದರ ಮೇಲೆ 101% ಒಂದಿಲ್ಲ ಒಂದು ಕ್ವಶನ್ ಬಂದೇ ಬರುತ್ತೆ ಈ ನಿಮ್ಮ 2025ರ ಪರೀಕ್ಷೆಗೆ. ಯಾಕಂತ ಹೇಳಿ ನೋಡೋದಾದ್ರೆ ಇದರಲ್ಲಿ ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್ ಏನಿದೆ ಅಲ್ವಾ, Paper 1 ಅಲ್ಲಿ ಕಮ್ಯುನಿಕೇಶನ್ ಎನ್ನುವಂತಹ ಟಾಪಿಕ್, ಎಸ್. ಸೊ ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಸಬ್ ಟಾಪಿಕ್ ಯಾವುದು? ಈ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್. ಕನ್ನಡದಲ್ಲಿ ಹೇಳೋದಾದ್ರೆ ಸಂವಹನದ ಮಾದರಿಗಳು, ಸಂವಹನದ ಮಾದರಿಗಳು. ಸೊ ಹಾಗಾದ್ರೆ ಈ ಸಂವಹನದ ಮಾದರಿಗಳು ಅಥವಾ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಟೋಟಲ್ ಆಗಿ 20 ಮಾಡೆಲ್ಸ್ಗಳು ಬರ್ತವೆ. ಹಾಗಾದ್ರೆ ನಿಮ್ಮ ಮೈಂಡಿಗೆ ಒಂದು ಪ್ರಶ್ನೆ ಬರ್ಬೋದು, ಸರ್ 20ಕ್ಕೆ 20 ಅಧ್ಯಯನ ಮಾಡ್ಬೇಕಾ ಅಂತೇಳಿ. ಹೌದು ಆಸ್ಪಿರೆಂಟ್ಸ್, 20ಕ್ಕೆ 20 ನೀವು ಅಧ್ಯಯನ ಮಾಡ್ಲೇಬೇಕಾಗತ್ತೆ. ಯಾಕಂತ ಹೇಳಿ ನೋಡೋದಾದ್ರೆ ಯಾವುದೇ ಒಂದು ಮಾಡೆಲ್ನ ನೀವು ಕಡೆಗಣನೆ ಮಾಡೋಂಗಿಲ್ಲ. Suppose if you take the example of Mister Aristotle's model, Aristotle ಅವರ ಮಾದರಿಯನ್ನ ನೀವು ತೆಗೆದುಕೊಳ್ಳಿ. ನೋಡಿ, ಇದು 300 BC ಅಲ್ಲಿ ಕೊಡ್ತಾರೆ ಅವರು, ಕ್ರಿಸ್ತಪೂರ್ವ 300ನೇ ಇಸ್ವಿಯಲ್ಲಿ ಅವ್ರು ಕೊಟ್ಟಿರ್ತಾರೆ. ಬಟ್ ಈಗಲೂ UGC NET exam ತಗೊಳ್ಳಿ, KSET exam ತೆಗೆದುಕೊಳ್ಳಿ, ಪ್ರಶ್ನೆ ಬಂದೇ ಬರುತ್ತೆ. ಈ ಕಮ್ಯುನಿಕೇಶನ್ ಮಾಡೆಲ್ ಅಂತಂದ್ರೆ ಏನು? ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಈ ಕಮ್ಯುನಿಕೇಶನ್ ಮಾಡೆಲ್ಸ್ಗಳು ಏನಿದಾವಲ್ವಾ, 20 ಕಮ್ಯುನಿಕೇಶನ್ ಮಾಡೆಲ್ಸ್ಗಳು, ಅವೇನ್ ಮಾಡ್ತೇವೆ ನಿಮಗೆ? It tells ಅಥವಾ it understands how information flow between the people. ಅರ್ಥ ಮಾಡ್ಕೊಳ್ಳಿ, ಜನರ ನಡುವೆ, ವ್ಯಕ್ತಿಗಳ ನಡುವೆ ಸಂಭಾಷಣೆ ಅಥವಾ ಕಮ್ಯುನಿಕೇಶನ್ ಯಾವ ತರ ಫ್ಲೋ ಆಗುತ್ತೆ, ಫ್ಲೋ ಅಂತಂದ್ರೇನು, ಹರಿಯುವಿಕೆ ಅನ್ನುವುದನ್ನ ತಿಳಿಸಿಕೊಡ್ತವೆ ಈ ಮಾಡೆಲ್ಸ್ ಆಫ್ ಕಮ್ಯುನಿಕೇಶನ್. ಬರೀ ಅಷ್ಟೇ ಅಲ್ಲ, ಫ್ಯೂಚರ್ ಅಲ್ಲಿ ನಿಮ್ಮ ಕಮ್ಯುನಿಕೇಶನ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವು ಏನ್ ಮಾಡ್ತವೆ, ಕಾರಣೀಕೃತ ಆಗ್ತವೆ. ಸೊ ಎಷ್ಟು ಮಾಡೆಲ್ಸ್ಗಳಿದಾವೆ? 20 ಮಾಡೆಲ್ಸ್ಗಳು ಇದಾವೆ. ಸೊ ಇಲ್ಲಿ ಪ್ರಶ್ನೆ ಏನ್ ಬಂದಿತ್ತು, ಈ ಅರಿಸ್ಟಾಟಲ್ ಅವರ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಏನಿದೆ ಅಲ್ವಾ, ಸೊ ಅದರಲ್ಲಿ ಈ ಪ್ಯಾಥೋಸ್ ಅಂತಂದ್ರೆ, ಈಥೋಸ್ ಅಂತಂದ್ರೆ ಏನು ಅಂತ ಕೇಳಲಾಗಿತ್ತು. ಸೊ ಅರಿಸ್ಟಾಟಲ್ ಅವರು ಏನ್ ಮಾಡ್ತಾರೆ, ಈ ಒಂದು ಪಬ್ಲಿಕ್ ಸ್ಪೀಕಿಂಗ್ ನ ಬಗ್ಗೆ ತಮ್ಮ ಒಂದು ಮಾಡೆಲ್ನ ಜನರ ಮುಂದೆ ಇಡ್ತಾರೆ. ಓಕೆ, ಪಬ್ಲಿಕ್ ಸ್ಪೀಕಿಂಗ್ ಇರ್ಬೋದು, ಸೆಮಿನಾರ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು. ಓಕೆ, ನೀವೇನ್ ಲೆಕ್ಚರ್ಸ್ಗಳನ್ನ ಕೊಟ್ಟಿರ್ತೀರ ತಾನೆ, ಶಿಕ್ಷಕರಿದ್ದೀರ ನೀವೆಲ್ಲ, ಉಪನ್ಯಾಸಕರು ಇರ್ತೀರಾ. ಸೊ ಒಂದಿಲ್ಲ ಒಂದು ಲೆಕ್ಚರ್ಸ್ನ ಅಥವಾ ಕ್ಲಾಸನ್ನಾದ್ರೂ ಮಾಡಿರ್ತಿರ್ತಾನೆ, 100% ಸರ್ ಮಾಡಿರ್ತೇವೆ. ಎಸ್. ಸೊ ಹಾಗಾಗಿ ಸೆಮಿನಾರ್ಗಳಾಗಿರ್ಬೋದು, ಪಬ್ಲಿಕ್ ಸ್ಪೀಕಿಂಗ್ ಆಗಿರ್ಬೋದು, ಅಲ್ಲಿ ಕಮ್ಯುನಿಕೇಶನ್ ಯಾವ ತರ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಮಾದರಿಯನ್ನ ಕೊಡ್ತಾರೆ. ಯಾರು? ಅರಿಸ್ಟಾಟಲ್ ಅವರು. ಸೊ ಇದು ಜಗತ್ತಿನ ಅತ್ಯಂತ ಓಲ್ಡೆಸ್ಟ್ ಮಾದರಿ. ನೋಡಿ, ಪ್ರಶ್ನೆ ಬರ್ಬೋದು ಇಲ್ಲಿಂದನು, which is the oldest model in the communication? Aristotle ಅವರ ಮಾಡೆಲ್.
ಓಕೆ, ಸೊ ಹಾಗಾದ್ರೆ ಈಥೋಸ್, ಪ್ಯಾಥೋಸ್ ಮತ್ತೆ ಲೋಗೋಸ್ ಅಂತಂದ್ರೆ ಏನು? ಹಾಗಾದ್ರೆ ಇವು ಮೂರು ಮೂಲಭೂತ ಅಂಶಗಳು, ಮೂರು ಮೂಲಭೂತ ಅಂಶಗಳು ಅಂತ ಹೇಳಿ ಕರಿತೇವೆ. ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ 3 key elements to improve the communication. So ಹಾಗಾದ್ರೆ ಈಥೋಸ್ ಅಂತಂದ್ರೆ ಏನು? ಈಥೋಸ್ ಅಂತಂದ್ರೆ ಕ್ರೆಡಿಬಿಲಿಟಿ ಅಥವಾ trustworthiness of the speaker. ನೀವು ಏನ್ ಮಾತನಾಡ್ತಾ ಇರ್ತೀರ ಸ್ಟೇಜ್ ಮೇಲೆ ನಿಂತ್ಕೊಂಡು, ಸೊ ನಿಮ್ಮ ಮಾತ್ ಮೇಲೆ ನಂಬಿಕೆ ಬರ್ಬೇಕು ತಾನೆ ಜನರಿಗೆ, 100% ವಿದ್ಯಾರ್ಥಿಗಳಿಗೆ ನಂಬಿಕೆ ಬರಬೇಕು ತಾನೆ. ಎಸ್, ಸೊ ಅದನ್ನೇ ಈಥೋಸ್ ಅಂತ ಹೇಳಿ ಮಿಸ್ಟರ್ ಅರಿಸ್ಟಾಟಲ್ ಅವರು ಕರೀತಾರೆ. ಸೊ ಇದನ್ನೇ ಎಕ್ಸಾಮ್ ಅಲ್ಲಿ ನಿಮಗೆ ಕೇಳ್ತಾರೆ. ಸೊ ಪ್ರಶ್ನೆ ನೋಡಿ, ಅರಿಸ್ಟಾಟಲ್ ಅವರ ಮನವೊಲಿಸುವ ಸಂವಹನ ಮಾದರಿಯಲ್ಲಿ ಈಥೋಸ್ ಏನನ್ನು ಸೂಚಿಸುತ್ತದೆ? ಭಾಷಣಕಾರನ ವಿಶ್ವಾಸಾರ್ಹತೆ ಅಥವಾ ಅಧಿಕಾರ. ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ credibility of authority, credibility and authority of the speaker. I hope ನಿಮಗೆ ಗೊತ್ತಾಗಿದೆ. ನೆಕ್ಸ್ಟ್ ಪ್ರಶ್ನೆ ಕಡೆ ಹೋಗೋಣ. ಸಂವಹನದ ಮಾದರಿಯಲ್ಲಿ ಈ ವಹಿವಾಟು ಮಾದರಿ ಅಂತ ಬರುತ್ತೆ, ಟ್ರಾನ್ಸಾಕ್ಷನಲ್ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಅಂತ ಬರುತ್ತೆ. ಸೊ ಕಳುಹಿಸುವವರಾಯಿತು, ಸ್ವೀಕರಿಸುವವರಾಯಿತು, ಅಲ್ಲಿ ಏನಾಗಿರ್ತಾರೆ? Sender as well as receiver ಏನಾಗಿರ್ತಾರೆ? ಯಾವ ಮಾಡೆಲ್ ಅಲ್ಲಿ? ಈ ಒಂದು ಟ್ರಾನ್ಸಾಕ್ಷನಲ್ ಮಾಡೆಲ್ ಅಲ್ಲಿ. ಟ್ರಾನ್ಸಾಕ್ಷನಲ್ ಅಂತಂದ್ರೆ ಏನು ಕನ್ನಡದಲ್ಲಿ? ಈ ಒಂದು ವಹಿವಾಟು ಮಾದರಿ ಅಂತ ಕರಿತೇವೆ. ಸೊ 4 ಆಪ್ಷನ್ ಇದೆ ನೋಡ್ಕೊಳ್ಳಿ. ನಿಷ್ಕ್ರಿಯ, ಪರ್ಯಾಯ, ಏಕಕಾಲದಲ್ಲಿ ಸಕ್ರಿಯವರಾಗಿರ್ತಾರೆ ಅಥವಾ ಏಕಮುಖ ಆಗಿರ್ತಾರೆ. ಅಂದ್ರೆ ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ they are passive, they are alternating, they are actively simultaneous ಆಗಿರ್ತಾರೆ, ಹಾಗೆ ಒನ್ ವೇ ಪಾರ್ಟಿಸಿಪೆಂಟ್ ಆಗಿರ್ತಾರೆ. ಓಕೆ, ಸೊ ಇನ್ನೊಂದು ಹೊಸ ಮಾದರಿಯನ್ನ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ ನೋಡಿ, ಟ್ರಾನ್ಸಾಕ್ಷನಲ್ ಮಾಡೆಲ್. ಹಾಗಾದ್ರೆ ಏನು ಟ್ರಾನ್ಸಾಕ್ಷನಲ್ ಮಾಡೆಲ್ ಅಂತಂದ್ರೆ? ಅರಿಸ್ಟಾಟಲ್ ಅವರ ಮನವೊಲಿಸುವ ಮಾಡೆಲ್ ಗೊತ್ತಾಯ್ತು ನಿಮಗೆ. ಹಾಗಾದ್ರೆ ಟ್ರಾನ್ಸಾಕ್ಷನಲ್ ಮಾಡೆಲ್ ಅಂತಂದ್ರೆ ಏನು ನೋಡಿ. ಟ್ರಾನ್ಸಾಕ್ಷನಲ್ ಮಾಡೆಲ್ ಅಂತಂದ್ರೆ ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ, ಮುಖಾಮುಖಿ ಏನ್ ನೀವು ಮಾತನಾಡ್ತಿರಲ್ವಾ, ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ಏನ್ ಮಾಡ್ತೀರಾ, ಡೈರೆಕ್ಟ್ ಟು ಡೈರೆಕ್ಟ್ ನಾವು ಮಾತಾಡ್ತೇವೆ ತಾನೆ. ಎಸ್, ಸೊ ಅದನ್ನೇನಂತ ಕರಿಬೋದು ನಾವು? ಟ್ರಾನ್ಸಾಕ್ಷನಲ್ ಅಥವಾ ವಹಿವಾಟು. ನೋಡಿ, ಅದರ ಹೆಸರೇ ಹೇಳ್ತಾ ಇದೆ ವಹಿವಾಟು. ವಹಿವಾಟು ಅಂತಂದ್ರೆ ಡೈಲಿ ಆಗುತ್ತೆ, ಸೈಕಲ್ ತರ. ಓಕೆ, ಸೈಕ್ಲಿಕ್ ಇರುತ್ತೆ, ಸರಿನಾ? ಹಾಗೆ ಫೇಸ್ ಟು ಫೇಸ್ ಆಗಿರುತ್ತೆ, ಅದು ಮುಖಾಮುಖಿ ಆಗಿರುತ್ತೆ. ಹಾಗೇನೆ ಇದರಲ್ಲಿ ಕಂಟಿನ್ಯೂಸ್ ಫೀಡ್ಬ್ಯಾಕ್ ಇರುತ್ತೆ. ಯಾವ ಒಂದು ಮಾದರಿಯಲ್ಲಿ? ವಹಿವಾಟು ಮಾದರಿಯಲ್ಲಿ. ಹಾಗೆ ಅದರಲ್ಲಿ ಸೆಂಡರ್ ಅಂದ್ರೆ ಕಳುಹಿಸುವವ, ಸಂವಹನವನ್ನ ಮಾತನಾಡುವಂತವ್ರು ಅಥವಾ ರಿಸೀವ್ ಮಾಡ್ಕೊಳ್ಳುವಂತವ್ರು ಎರಡೂ ಏನಾಗಿರ್ತಾರೆ? ಆಕ್ಟಿವ್ ಪಾರ್ಟಿಸಿಪೆಂಟ್ ಆಗಿರ್ತಾರೆ at the same time, at the same time. Okay aspirants, ಹಾಗೇನೆ ನೆಕ್ಸ್ಟ್ ನೋಡೋಣ ಇನ್ನೊಂದು. ಓಕೆ, ಇದರಲ್ಲಿ ರೈಟ್ ಆಪ್ಷನ್ ಯಾವ್ದು ಅಂತ ಹೇಳಿ ನೋಡೋದಾದ್ರೆ ಆಕ್ಟಿವ್ ಸೈಮಲ್ಟೇನಿಯಸ್ಲಿ. ಆಕ್ಟಿವ್ ಸೈಮಲ್ಟೇನಿಯಸ್ಲಿ, ಏಕಕಾಲದಲ್ಲಿ ಸಕ್ರಿಯರಾಗಿರ್ತಾರೆ. ಯಾವ ಒಂದು ಸಂವಹನ ಮಾದರಿಯಲ್ಲಿ? ಈ ಟ್ರಾನ್ಸಾಕ್ಷನಲ್ ಮಾಡೆಲ್ ಅಲ್ಲಿ.
ಓಕೆ ಆಸ್ಪಿರೆಂಟ್ಸ್, I hope ನಿಮಗೆ ಅರ್ಥ ಆಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. ಹಾಗೆ ಎಲ್ಲ ಉಪಯುಕ್ತ ವಿಡಿಯೋಸ್ಗಳ ಲಿಂಕ್ ಸಂವಹನದ ಮೇಲೆ ಡೀಟೇಲ್ ಆಗಿ ಆಲ್ರೆಡಿ ಲೆಕ್ಚರ್ ವಿಡಿಯೋಸ್ಗಳನ್ನ ಮಾಡಿದ್ದೇವೆ. ಓಕೆ, ಆ ಎಲ್ಲ ವಿಡಿಯೋಸ್ಗಳು ಹಾಗೆ ಟೀಚಿಂಗ್ ಆಪ್ಟಿಟ್ಯೂಡ್ ಮೇಲೆ, ಈ ರಿಸರ್ಚ್ ಆಪ್ಟಿಟ್ಯೂಡ್ ಮೇಲೆ, ಈಗ ನಾವು ಮಾಡ್ತಾ ಇರುವಂತಹ ಕಮ್ಯುನಿಕೇಶನ್ ಮೇಲೆ ವಿಡಿಯೋಸ್ಗಳನ್ನ ಮಾಡಿದ್ದೇವೆ. ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೋಸ್ಕರ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಆ ಎಲ್ಲ ವಿಡಿಯೋಸ್ಗಳನ್ನ ನೋಡಿ ನೋಟ್ಸ್ ಅನ್ನ ಮಾಡ್ಕೊಳ್ಳಿ, ನಿಮಗೆ ಖಂಡಿತವಾಗಿಯೂ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅರಿಸ್ಟಾಟಲ್ ಅವರ ಸಿದ್ಧಾಂತದಲ್ಲಿ ಪ್ಯಾಥೋಸ್ ಅಂದ್ರೆ ಏನು ಅಂತ ಕೇಳಲಾಗಿದೆ. Which of the following is the best describes the term pathos in the Aristotle's theory? So ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. ಓಕೆ, ನಿಮ್ಗೆ ಗೊತ್ತಾಗಿದೆ, ತ್ರೀ ಬೇಸಿಕ್ ಎಲಿಮೆಂಟ್ ನ ಅವರು ಹೇಳ್ತಾರೆ, ಬೇಸಿಕ್ ಎಲಿಮೆಂಟ್ಸ್ ಗಳನ್ನ ಹೇಳ್ತಾರೆ. ಮೂರು ಮೂಲಭೂತ ಅಂಶಗಳು ಅಂತ ನಾವು ಹೇಳಿದ್ವಿ. ಯಾವ್ದ್ಯಾವ್ದು? ಈಥೋಸ್, ಪ್ಯಾಥೋಸ್ ಮತ್ತು ಲೋಗೋಸ್. ಸೊ ಈಥೋಸ್ ಅಂದ್ರೆ ಗೊತ್ತಾಯ್ತು, ಕ್ರೆಡಿಬಿಲಿಟಿ. ಹಾಗಾದ್ರೆ ಪ್ಯಾಥೋಸ್ ಅಂತಂದ್ರೆ ಏನು? ನೋಡಿ, ಪ್ಯಾಥೋಸ್ ಅಂತಂದ್ರೆ ಏನಾಗುತ್ತೆ, ಇಲ್ಲಿ ನಾಲ್ಕು ಆಪ್ಷನ್ ಇದೆ. ಎಮೋಷನಲ್ ಅಪೀಲ್ ಅಥವಾ ಭಾವನಾತ್ಮಕ ಆಕರ್ಷಣೆ. ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ pathos is nothing but the emotional connection between the speaker and audience. Okay, ನೀವೇನ್ ಮಾತನಾಡ್ತಾ ಇರ್ತೀರಾ, ನೀವು ಆಗಿರ್ಬೋದು, ನಿಮ್ಮ ಸ್ಟೂಡೆಂಟ್ಸ್ ಆಗಿರ್ಬೋದು, ಅವರ ಮಧ್ಯೆ ಇರುವಂತ ಒಂದು ಎಮೋಷನಲ್ ಕನೆಕ್ಟಿವಿಟಿ. ನೋಡಿ, ನಿಮ್ಮ ಕ್ಲಾಸ್ ಬಂದ ತಕ್ಷಣನೇ ಅವರ ಮುಖದಲ್ಲಿ ಖುಷಿ ಮೂಡ್ಬೋದು, ಅಥವಾ ಸರಿನಾ ನಿಮ್ಮ ಬಗ್ಗೆ ಪ್ರೌಡ್ ಫೀಲ್ ಆಗ್ಬೋದು. ಸೊ ಅದನ್ನೇನಂತ ಕರಿಬೋದು ನಾವು? ಈ ಒಂದು ಪ್ಯಾಥೋಸ್ ಅಂತ ಹೇಳಿ ಕರಿಬೋದು, ಭಾವನಾತ್ಮಕ ಆಕರ್ಷಣೆ ಅದು. ಸೊ ಕಮ್ಯುನಿಕೇಶನ್ಗೆ ಇವೆಲ್ಲ ಬೇಸಿಕ್ ಆಗಿ ಬೇಕಾಗ್ತವೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಯಾವ ಸಂವಹನದ ಮಾದರಿಯನ್ನ ಪೈಪ್ಲೈನ್ ಅಥವಾ ಕಂಟೈನರ್ ಮಾದರಿ ಎಂದು ಕರೆಯಲಾಗುತ್ತದೆ? ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ, ಇದು ಎಕ್ಸಾಮ್ ಅಲ್ಲಿ ಕೇಳಬಹುದು. Which of the communication model is referred to as a pipeline ಅಥವಾ ಕಂಟೈನರ್ ಮಾಡೆಲ್? ಯಾವ ಮಾದರಿಯನ್ನ ಪೈಪ್ಲೈನ್, ಪೈಪ್ ನೋಡಿದಿರ್ತಾನೆ ಯಾವ ತರ ಇರುತ್ತೆ, ಸ್ಟ್ರೇಟ್ ಆಗಿರುತ್ತೆ. ಓಕೆ, ಪೈಪ್ಗಳನ್ನು ನೋಡಿರ್ತೀರ ಅಥವಾ ಕಂಟೈನರ್ಗಳನ್ನ ನೋಡಿರ್ತೀರ. ಸೊ ಅದು ಎಂತಹ ಮಾದರಿಯನ್ನ ಕಂಟೈನರ್ ಅಥವಾ ಪೈಪ್ಲೈನ್ ಮಾದರಿ ಅಂತ ಕರಿತೇವೆ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ: ಸಂವಾದಾತ್ಮಕ ಮಾದರಿ, ವಹಿವಾಟು ಮಾದರಿ, ರೇಖೀಯ, ರಚನಾತ್ಮಕ. ಓಕೆ, ನೋಡಿ, ಇಂಟರಾಕ್ಟಿವ್ ಅಂತೂ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಸೈಕ್ಲಿಕ್ ಆಗಿರುತ್ತೆ, ಅಂದ್ರೆ ನಿರಂತರವಾಗಿ ಕಮ್ಯುನಿಕೇಶನ್ ಬದಲಾಗ್ತಾ ಇರುತ್ತೆ ರಿಸೀವರ್ ಇಂದ ಸೆಂಡರ್ಗೆ. ವಹಿವಾಟುನು ನೋಡ್ಕೊಂಡ್ ಬಂದ್ವಿ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ರಚನಾತ್ಮಕ ನೋಡೋಣ, ಕನ್ಸ್ಟ್ರಕ್ಟಿವಿಸ್ಟ್ ಅಂತ ಹೇಳಿ ಕರಿತೇವೆ ಇಂಗ್ಲಿಷ್ ಅಲ್ಲಿ. ಸಿ ಆಪ್ಷನ್ ಏನಾಗುತ್ತೆ ಇಲ್ಲಿ ರೈಟ್ ಆಗುತ್ತೆ ನೋಡಿ, ಲಿನಿಯರ್ ಅಥವಾ ಟ್ರಾನ್ಸ್ಮಿಷನ್ ಮಾಡೆಲ್, ರೇಖೀಯ ಅಥವಾ ಪ್ರಸರಣ ಮಾದರಿ. ಸೊ ಇಲ್ಲಿ ಏನಾಗುತ್ತೆ ಆಕ್ಚುಲ್ ಆಗಿ ಈ ಒಂದು ರೇಖೀಯ ಅಥವಾ ಪ್ರಸರಣ ಮಾದರಿಯಲ್ಲಿ ನೋಡಿ, ಈ ಟ್ರಾನ್ಸ್ಮಿಷನ್ ಅಥವಾ ಲಿನಿಯರ್ ಮಾಡೆಲ್ ಅಲ್ಲಿ ಅದೇ ಹೇಳ್ತಾ ಇದೆ ಏನಂತ ಹೇಳಿ, ಇದೊಂದು ಪೈಪ್ ಲೈನ್ ಅಥವಾ ಕಂಟೈನರ್. ಕಂಟೈನರ್ ಅಂದ್ರೆ ಏನು, ಒಂದು ಲೈಕ್ ಡಬ್ಬ ತರ. ಸೊ ಹಾಗಾದ್ರೆ ಇಂತಹ ಮಾದರಿಗಳು ಯಾಕೆ ಪೈಪ್ ಲೈನ್ ಅಥವಾ ಕಂಟೈನರ್ ಅಂತ ಹೇಳಿ ಕರ್ಸ್ಕೊಳ್ತವೆ ಯಾಕಂತ ಹೇಳಿ ನೋಡೋದಾದ್ರೆ ನೋಡಿ, ಪೈಪ್ ಓಕೆ, ಅದರಲ್ಲಿ ನೋಡಿ ಯಾವ ತರ ಇರುತ್ತೆ ಅದು, ಸ್ಟ್ರೇಟ್ ಆಗಿರುತ್ತೆ, ಒಂದೇ way, one way process. Okay, ನೀರನ್ನ ನೀವು ಹಾಯಿಸ್ತೀರ ಪೈಪಲ್ಲಿ, ಸ್ಟ್ರೇಟ್ ಆಗಿ ಹೋಗುತ್ತೆ ತಾನೆ, ಅಥವಾ ಪೈಪ್ ಯಾವ ತರ ಇದೆ ಅದೇ ತರ ಹೋಗುತ್ತೆ ತಾನೆ? ಎಸ್, ಅದು ರಿವರ್ಸ್ ಬರುತ್ತಾ? ಬರೋದಿಲ್ಲ. ಸೊ ಹಾಗಾಗಿ ಇದನ್ನ ಒನ್ ವೇ ಪ್ರೋಸೆಸ್ ಅಂತ ಹೇಳಿ ಕರಿತೇವೆ. ಯಾವ್ದನ್ನ? ಈ ಲಿನಿಯರ್ ಅಥವಾ ಟ್ರಾನ್ಸ್ಮಿಷನ್ ಮಾಡೆಲ್, ಸರಿನಾ? ಸೊ ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಫೀಡ್ಬ್ಯಾಕ್ ಇರೋದಿಲ್ಲ. ಫೀಡ್ಬ್ಯಾಕ್ ಅಂತಂದ್ರೇನು? ಈ ಪ್ರತಿಕ್ರಿಯೆಗಳು ಇರೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ರೆಸ್ಪಾನ್ಸ್ಗಳು ಆಗೋದಿಲ್ಲ. ಸೊ ಅಂತಹ ಮಾದರಿಯನ್ನ ಟ್ರಾನ್ಸ್ಮಿಷನ್ ಮಾಡೆಲ್ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ, ಇವತ್ತಿನ ಸೆಷನ್ನ ಕೊನೆಯ ಪ್ರಶ್ನೆ. ಇದು ಹೋಮ್ವರ್ಕ್ ಕ್ವಶನ್ ಆಗಿರುತ್ತೆ. ಸೊ ಯಾರಿಗೆಲ್ಲ ಆನ್ಸರ್ಸ್ ಗೊತ್ತಿದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಆನ್ಸರ್ನ ಕಮೆಂಟ್ ಮಾಡಿ. ಸೊ ಯಾರ್ದೆಲ್ಲ ರೈಟ್ ಇರುತ್ತೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ಅಭ್ಯರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ ಅಂತ ಹೇಳಿ. ಅರಿಸ್ಟಾಟಲ್ ಅವರ ಸಂವಹನ ಏನು ಮಾದರಿ ಇದೆ ಅಲ್ವಾ, ಅಥವಾ ಪ್ರಕ್ರಿಯೆ ಇದೆ ಅಲ್ವಾ, ಅದರಲ್ಲಿರುವ 5 ಅಂಶಗಳು ಯಾವ್ಯಾವು? ನಿಮಗೆ 3 ಅಂಶಗಳು ಗೊತ್ತಾಗಿದೆ. 3 basic elements you come to know. Now we are asking the 5 elements, 5 elements of the Aristotle. Which are the 5 elements in the communication process of Aristotle ಅವರ ಕಮ್ಯುನಿಕೇಶನ್ ಪ್ರೊಸೆಸ್ ಅಲ್ಲಿ 5 ಮೂಲಭೂತ ಈ ಒಂದು ಅಂಶಗಳು ಯಾವ್ಯಾವು? ಸೊ ಇಲ್ಲಿ 4 ಆಪ್ಷನ್ ಇದೆ ಸರ್ನ. ಈಥೋಸ್, ಪ್ಯಾಥೋಸ್, ಲೋಗೋಸ್ ಆಗುತ್ತಾ, ಅಥವಾ ಸ್ಪೀಕರ್, ಸಂದರ್ಭ, ಪ್ರೇಕ್ಷಕರು, ಪರಿಣಾಮ ಆಗುತ್ತಾ? ಸೊ ಇದರಲ್ಲಿ ಯಾವ್ದಾಗುತ್ತೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ನಿಮಗೆ ಆನ್ಸರ್ ಗೊತ್ತಿತ್ತು ಅಂತಂದ್ರೆ. ಗೊತ್ತಿಲ್ಲ ಅಂತಂದ್ರೆ ನೆಕ್ಸ್ಟ್ ಸೆಷನ್ ಅಲ್ಲಿ ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಹೇಳುವಂತ ಪ್ರಯತ್ನವನ್ನು ಮಾಡ್ತೇವೆ. ಸೊ ಇದಾಗಿತ್ತು ಇವತ್ತಿನ MCQ series. Next ಕ್ಲಾಸಲ್ಲಿ ಉಳಿದಂತಹ ಎಲ್ಲ ಮಾಡೆಲ್ಸ್ಗಳ ಮೇಲೆ ಸಾಧ್ಯವಾಯಿತು ಅಂತಂದ್ರೆ ಎಲ್ಲ ಮಾಡೆಲ್ಸ್ಗಳ ಮೇಲೆ ನಿಮಗೆ MCQs ಗಳನ್ನು ತರ್ತೇವೆ. ಸೊ ಈ ವಿಡಿಯೋಗೆ ಆಯ್ತಾ, ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಈ ಮುಂಚೆ ಮಾಡಿರುವಂತಹ teaching aptitude, research aptitude, communication ಆಗಿರ್ಬೋದು, ಹಾಗೆ ಬೇರೆ ಬೇರೆ MCQಗಳನ್ನು ಡಿಸ್ಕಷನ್ ಮಾಡಿರುವಂತಹ ವಿಡಿಯೋಸ್ಗಳು ನೀವು ನೋಡಬೇಕು ಅಂತಂದ್ರೆ, ನೋಟ್ಸ್ ಮಾಡ್ಕೋಬೇಕು ಅಂತಂದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದ್ ಕಡೆಯಿಂದ ನೋಡ್ಕೊಳ್ಳಿ. ನಿಮಗೇನು ಆಲ್ಮೋಸ್ಟ್ ಒಂದು 68 ಡೇಸ್ ಟೈಮ್ ಏನಿದೆ ಇವತ್ತಿಂದ, ಸೊ ಖಂಡಿತವಾಗಿಯೂ ನಿಮಗೆ ಎಕ್ಸಾಮಿಗೆ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ಇದಾದ್ಮೇಲೆ ಖಂಡಿತವಾಗಿಯೂ ಸರ್ಕಾರ ಏನ್ ಮಾಡುತ್ತೆ, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಹೊಸ ಹುದ್ದೆಗಳನ್ನು ತುಂಬುವಂತ ಪ್ರಯತ್ನ ಮಾಡುತ್ತೆ. Thank you for listening. God bless you.